ಎರಡು ಸಾವಿರದ ಹನ್ನೆರಡು ಇಸ್ವಿ ಸೌಜನ್ಯ ಅನ್ನುವಂಥ ಎಳೆ ಮಗು ಅಲ್ಲಿ ಅತ್ಯಾಚಾರ ಬರ್ಬರಿಕ ಕೊಲೆಗೆ ಬಲಿಯಾಯಿತು ಬಿ ಎಂ ಭಟ್ಟ ಅವರು ಬಂದಿದ್ದಾರೆ ಐ ಎಂ ಪಕ್ಷದ ಕಾರ್ಯದರ್ಶಿ ಅನೇಕ ಜನ ನಮ್ಮ ಸಂಗಾತಿಗಳು ಹೇಳಿದ್ರು ನಮ್ಮೆಲ್ಲರಿಗೂ ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ ಹೋರಾಟವನ್ನು ನಾವು ನಿಲ್ಲಿಸಬಾರದು ಇದು ಬರ್ರಿ ಎಲ್ಲರೂ ಹೋರಾಟ ಮಾಡೋಣ ನಮ್ಮೂರು ಬಿಸಿಲ ನಾಡು ನಮ್ಮೂರು ಬಡತನದ ನಾಡು ನಮ್ಮಲ್ಲಿ ಅಕ್ಷರದ ಸಂತೆ ಕಡಿಮೆ ನಮ್ಮಲ್ಲಿ ತತ್ವ ಪದಗಳು ವಚನಗಳು ಜಾತ್ರೆಗಳು ಜನತೆ ನ್ಯಾಯಾಲಯಗಳು ಜಾಸ್ತಿ ನಾವು ಹೇಳಿದ್ವಿ ಅಕ್ಷರಸ್ಥರ ನಾಡು ನೇತ್ರಾವತಿ ನದಿ ಹೆಸರಿಟ್ಕೊಂಡು ಅಲ್ಲಿ ನದಿ ಹರಿತದೆ ನಮ್ಮಲ್ಲೂ ಭೀಮೆ ತುಂಗಭದ್ರೆ ನದಿ ಹರಿತದೆ ನೇತ್ರಾವತಿಯಲ್ಲಿ ಯಾಕೆ ಹೆಣಗಳು ತೇಲ್ತವೆ ನಮ್ಮಲ್ಲಿ ತುಂಗಭದ್ರೆ ಭೀಮಿಯಲ್ಲಿ ಹೆಣಗಳು ತೇಲೋದಿಲ್ಲ ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದ್ದಾವೆ ನಮ್ಮಲ್ಲಿ ಯಾವತ್ತು ಅತ್ಯಾಚಾರ ಕೊಲೆಗಳನ್ನ ಮುಂದೆ ನಡಿಬೋದೇನೋ ಗೊತ್ತಿಲ್ಲ ಕೇವಲ ಹಣದ ವಿಲೇವಾರಿ ಮಾತ್ರ ಅಲ್ಲ ಹೆಣಮತ ದಂಧೆಯನ್ನು ಮಾಡ್ಲಿಕ್ಕಾಗಿ ಇವತ್ತು ಅನೇಕ ಇಂಥ ಷಡ್ಯಂತ್ರಗಳು ನಡೀತಾ ಇದಾವ ಅಂತ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣ ನಡೆದ ಕೂಡಲೇ ಇಡೀ ಕರ್ನಾಟಕದ ನಮ್ಮ ಸಂಗಾತಿಗಳು ಬೆಳತಂಗಡಿಗೆ ಧಾವಿಸಿದೆವು ಅಲ್ಲಿಯ ಸಂಗಾತಿಗಳಿಗೆ ಅಲ್ಲಿಯ ಜನತೆಗೆ ನಾನಿವತ್ತು ಸಲ್ಯೂಟ್ ಹೇಳ್ತೇನೆ ಸಂಗಾತಿಗಳೇ ಧರ್ಮಸ್ಥಳ ಉಜಿರೆ ಅದರ ಸುತ್ತಮುತ್ತ ಅತ್ಯಂತ ಧೈರ್ಯದಿಂದ ಕೆಂಬಾ ಎತ್ತಿ ಸವಾಲ್ ಹಾಕಿದ್ರಿ ಅವತ್ತಿನ ದಿನ ನಮ್ಮ ಮನೆ ಮಗಳು ನಮ್ಮ ಒಡಲ ಕುಡಿ ಪದ್ಮಲತಾಳನ್ನ ನೀವು ಕೊಂದಿದ್ದೀರಿ ಯಾರು ಪದ್ಮಲತಾ ಬಂಧುಗಳೇ ನಾನು ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಒಂದೆರಡು ನಿಮಿಷ ಹೆಚ್ಚು ತಗೊಂಡ್ರೆ ಸಂಘಟಕರು ಕ್ಷಮಿಸ್ಬೇಕು ಅಂತ ಕೇಳೋದಿಲ್ಲ ಮೊದಲ ಮಹಿಳೆ ಮಾತಾಡ್ತಿದೀನಿ ವಿಮ್ಲನ್ ತರುವಾಯ ನಮ್ಮ ಆಲ್ ಇಂಡಿಯಾ ಲೀಡರ್ ಸುಭಾಷಿನಿ ತರುವಾಯ ಸೊ ನಾವು ಅವತ್ತಿನ ದಿನ ನಮ್ಮ ಮನೆ ಮಗಳನ್ನ ಕಳ್ಕೊಂಡಿದೀವಿ ನಮ್ಮ ಒಡಲಿನ ಬೆಂಕಿ ಅರ್ಥ ಹಾಕ್ತಾರೆ ಆಗ್ಬೇಕು ಇವತ್ತು ಈ ಅಧಿಕಾರದ ಮೇಲೆ ಕುತ್ತವರಿಗೆ ಪೊಲೀಸ್ ಇಲಾಖೆಯವರಿಗೆ ಮತ್ತು ಎಸ್ ಐ ಟಿ ತನಿಖೆ ಮಾಡ್ತಾ ಇದಾರಲ್ಲ ನಮ್ಮ ಒಡಲ ಬೆಂಕಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಏನ್ ಮಾಡಿದ್ರಿ ಅವತ್ತು ಸಿ ಎಂ ಪಕ್ಷದ ಶಾಖಾ ಕಾರ್ಯದರ್ಶಿ ಚುನಾವಣೆ ನಡೀತು ಚುನಾವಣೆ ಸ್ಪಂದಿಸಬಾರ್ದ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಘನವಾದ ಸಂವಿಧಾನ ನಾವು ಚುನಾವಣೆಗೆ ನಿಂತ್ವಿ ಅವರ ಪಟಾಲಂ ನೋ ಇಲ್ಲಿ ಚುನಾವಣೆ ನಡೆಯುವಂಗಿಲ್ಲ ಯಾರ್ ಕಡೆ ಬೆರಳು ಮಾಡ್ತಾರೋ ಅವರು ಮಾತ್ರ ಮೆಂಬರ್ ಇವರು ಹೇಳಿದ್ರು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದು ಹೆಚ್ಚಾಗಲಿಕ್ಕೆ ಚುನಾವಣೆಯೂ ಒಂದು ಕಾರಣ ಜನತೆ ನೀತಿ ನಿರೂಪಣೆಯ ಸ್ಥಾನಕ್ಕೆ ಬರಲಿಕ್ಕಾಗಿ ಭಾಗವಹಿಸಬೇಕಾಗ್ತದೆ ನಾನು ಕೂಲಿ ಮಾಡೋನು ಕೂಲಿ ಮಾಡೋರ ಸಂಘವನ್ನ ಕಟ್ಕೊಂಡು ರೈತರ ಸಂಘವನ್ನ ಕಟ್ಕೊಂಡು ಅವರ ಮನೆಗಳ ಸಲುವಾಗಿ ಅವರ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಕಡು ಪಡುವ ಆದರೆ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸ್ಲಿಕ್ಕಾಗಿ ಯಾವ ಹಂತದ ತ್ಯಾಗಕ್ಕೂ ಸಿದ್ಧ ಅಂತ ದೇವಾನಂದ್ ಹೇಳಿದ್ರು ಚುನಾವಣೆ ನಿಲ್ಬೇಡ ಅಂತ ಅವರು ಆರ್ಡರ್ ಮಾಡಿದ್ರು ಚುನಾವಣೆ ನಿಲ್ತೀನಿ ಅಂತ ತೀರ್ಮಾನ ಮಾಡಿದ್ರು ತಪ್ಪು ಮಾಡಿದ್ರ ನಾನು ಎಲ್ರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ದೇವಾನಂದ ದೇವಾನಂದ್ ಅವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ರು ವಾಪಸ್ ತಗೋ ಹೇಳಿದ್ರು ತೊಗಳಲ್ಲ ಹೇಳಿದ್ರು ಮನೆ ತನಕ ಹೋಗಿ ಅವರ ಎಳೆ ಮಗಳು ಪದ್ಮವಲ್ಲಿ ಪದ್ಮಲತಾಳನ್ನ ಕರೆದ್ರು ನಿಮ್ಮ ಪ್ರಿನ್ಸಿಪಾಲ್ ಕರೀತಾರೆ ಬಾರಮ್ಮ ಕಲ್ಕೊಂಡು ಹೋದ್ರು ಕಾರಲ್ಲಿ ಯಾರಿದ್ರು ಕಾರಲ್ಲಿ ನಾವು ಭೇಟಿಯಾಗಿದ್ದೀವಿ ಅವತ್ತು ದೇವಾನಂದ್ ಅವರಿಗೆ ಮಾತಾಡಿದೀವಿ ಕೂತು ಇವತ್ತು ಅವರು ಇಲ್ಲ ನಮ್ಮ ಅಕ್ಕ ಇಂದ್ರಾವತಿ ಬಂದಿದ್ದಾರ ಅವ್ರ ಅವತ್ತಿಂದನೇ ಕಾಂಪ್ಲೇಂಟ್ ಕೊಟ್ಟರು ಏನಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಂತ ಕಾಂಪ್ಲೇಂಟ್ ತಗೊಂಡು ಯಾಕೆ ತನಿಖೆ ನಡೆಸಲಿಲ್ಲ ಹೆಸರನ್ನ ಬಂದಿದ್ ಬಂದಿದ್ರು ಅದರಲ್ಲಿ ಯಾಕೆ ತನಿಖೆ ನಡೆಸಲಿಲ್ಲ ಯಾರನ್ನ ಕಾಪಾಡಿದ್ರಪ್ಪ ನಾವು ಓಡಾಡಿದೀವ್ರಿ ಆ ಪ್ಲೇಸ್ ಒಳಗ ಎಲ್ಲಿ ಕಲ್ಬುರ್ಗಿ ಬೀದರ್ ಓಡೋಡಿ ಹೋದ್ವಿ ನಾವು ಬೆಳ್ತಂಗಡಿ ಉಜಿ ಸುತ್ತಮುತ್ತ ಅವರು ಜಾತಾಗಳ ಹಾಕಿದ್ರು ಹೋರಾಟಗಳು ಹಾಕಿದ್ರು ಚಲೋ ಬೆಳ್ತಂಗಡಿ ಅಂದ್ರು ದೊಡ್ಡ ದೊಡ್ಡ ಸಭೆಗಳನ್ನ ಜೊತೆಗೆ ಮೀನಾಕ್ಷಿ ಬಾಳಿ ಗೀತಾ ಲಕ್ಷ್ಮಿ ಆದಿಯಾಗಿ ಸುಮಾರು ಜನ ನಾವಲ್ಲಿ ಹೋಗಿದೆವು ಈ ಮಾತನ್ನ ಇವತ್ತು ನಿಮ್ಮ ಮುಂದೆ ನಾನ್ ಬಿಚ್ಚಿಡ್ಲೇಬೇಕು ನಾವು ಇಡೀ ಧರ್ಮಸ್ಥಳದ ಎಲ್ಲ ಕಡೆಗೂ ಓಡಾಡಿ ಅನೇಕ ಹೋರಾಟಗಳು ಜಾಥಾಗಳು ಭಾಗವಹಿಸಿ ವಾಪಸ್ ಬರುವಾಗ ಕೂತಿದ್ದೆವು ಫೋನ್ ಬರ್ತದೆ ನಮಗೆ ಪೊಲೀಸ್ ಸ್ಟೇಷನ್ ಎಲ್ಲಿ ಭಟ್ರೆ ಏನ್ ಫೋನ್ ಬರ್ತದೆ ನೀವು ವಾಪಸ್ ಬರಬೇಕು ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡೋದಿದ್ದಾರೆ ಅರೆ ವಾಹ್ ಅಟ್ರಾಸಿಟಿ ಕೇಸ್ ಮಾಡ್ರಿ ನಾವು ಅಶೋಕ್ ನಗರಕ್ಕೆ ಹೋಗಿ ಏನ್ ಕೇಳಿದ್ದೆವು ನಾವು ಕೇಳಿದ್ದೆವು ಈ ಮನೆ ಯಾವಾಗ ಸಿಕ್ತು ಈ ಸಣ್ಣ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತದ ಪಿ ಎಫ್ ಇದೆನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಧನವಾದ ಸಂವಿಧಾನ ಗೊತ್ತಾ ಇದು ಮಾತಾಡಿದ್ದೆವು ಅಲ್ಲಿನ ಒಬ್ಬ ನಮ್ಮದೇ ಕಣ್ಣು ನಮ್ಮದೇ ಬೆರಳು ನಮ್ಮದೇ ಮಗನ ಮೂಲಕ ನಮ್ಮ ಅಟ್ರಾಸಿಟಿ ಕೇಸನ್ನ ಕೊಡ್ಲಿಕ್ಕೆ ಬಂದ್ರು ಪೊಲೀಸ್ ಸ್ಟೇಷನ್ ದ ಫೋನ್ ಬಂತು ನಾವು ಹೇಳದ್ವಿ ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ ಜೈಲಿಗೂ ಸಾವಿಗೂ ಲಾಟಿಗೂ ಬೂಟಿನ ಏಟಿಗೂ ಹೆದರಲಾರ್ದೆ ಜಗತ್ತಿನ ಚಳುವಳಿ ಅದು ಇದನ್ನ ಮೂಲಕ ಲೆನಿನ್ ಮೂಲಕ ಮಾರ್ಕ್ಸ್ ಮೂಲಕ ಮಾತ್ರ ಅಲ್ಲ ಭಾರತದಲ್ಲಿ ಭಗತ್ ಸಿಂಗ್ ಮೂಲಕ ಮಾತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ಆದಿಯಾಗಿ ಜನತೆಯ ಚಳುವಳಿಗೆ ತಮ್ಮ ತತ್ವ ಸಿದ್ಧಾಂತಗಳನ್ನ ಬೆಸಿದನ್ನ ನೋಡ್ತೀವಿ ಹೇಳಿದ್ವಿ ನಾವು ಬರ್ತೀವಿ ವಾಪಸ್ಸು ಮುಂದಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೀವಿ ನಾವು ಜೈಲು ನೋಡಿದೀವಿ ರೈತರಿಗೆ ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂದಾಗ ಪೊಲೀಸ್ ಲಾಟಿ ತಿರ್ವಿ ನಮ್ಮನ್ನ ಜೈಲಿ ಗಟ್ಟಿತ್ತು ಗೊತ್ತು ನಮಗೆ ಪೊಲೀಸ್ ಲಾಟಿ ಗೊತ್ತು ನಮಗೆ ಜೈಲು ಬರ್ತೀವಿ ಆಮೇಲೆ ಏನಾಯ್ತು ಆಮೇಲೆ ಒಬ್ಬ ಹುಡುಗ ಸೌಜನ್ಯ ಪ್ರಕರಣ ಹೋರಾಟಕ್ಕೆ ಬೆಂಬಲ ಮಾಡಿದ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ರು ಬಂಧುಗಳೇ ನಿಮ್ಗೊಂದು ಸತ್ಯ ಹೇಳ್ತೀನಿ ಬಹುಶಃ ಬಟ್ಟಲೆ ಈ ಮಾತು ಅನೇಕ ಸತ್ತಿ ಹೇಳಿದಾರ ಏನ್ ಗೊತ್ತಾ ಅಲ್ಲಿ ಕೊಲೆಗಳಾಗೋದಿಲ್ಲ ಏನಾಗ್ತದೆ ಆಕ್ಸಿಡೆಂಟ್ಗಳಾಗ್ತವೆ ಆಕ್ಸಿಡೆಂಟ್ ನಾವು ಅವತ್ ರೈಲ್ವೆ ಸ್ಟೇಷನ್ ಹೋಗೋ ಟೈಮಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೇವೆ ಏಳೆಂಟು ಜನ ಎಷ್ಟು ಸ್ಪೀಡ್ ಓಡಿಸ್ತಿದ್ದ ಗಾಡಿ ಅಂದ್ರ ನಮ್ ಶುರು ಮಾಡಿದ್ರು ಗ್ಯಾರಂಟಿ ಡ್ರೈವರ್ ಹೊರಗೆ ಹಾರಿ ನಮ್ಮ ಗಾಡಿ ಎಲ್ಲೋ ಕಂದಕ್ಕೆ ಮುಗಿದ ಮುಗಿದಿಲ್ಲಿಗೆ ನಾವೇನು ವಾಪಸ್ ಹೋಗಲ್ಲ ಮನಿಗೆ ಅಂತ ಅನ್ಕೊಂಡೆವು ಅದೇನು ಅಚಾನಕ್ ನಾವು ತಲುಪಿ ಬಿಟ್ಟೆವು ಆವತ್ತಿನ ದಿನ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕಾಗಿ ಷಡ್ಯಂತ್ರಕ್ಕೆ ಬರುವಂತ ಗಾಡಿಗೆ ಹಳ್ಳಿ ಹಳ್ಳಿಯಲ್ಲಿ ಜನ ಕಲ್ಲು ಹೊಡೆದು ಲೋಪ ಮಾಡಿದ್ರು ಯಾಕೆ ಮಾಡಿದ್ರು ಮಾಡಿ ಅಲ್ಲಿ ಒಬ್ಬ ಹುಡುಗನ ಕೊಲೆ ಮಾಡಿದ್ರು ಪತ್ರಿಕೆ ಇವತ್ತಿಗೂ ದಾಖಲೆ ಅದ ನಾವು ನಿಮಗೆ ಕೊಡೋಣ ಸೊ ಆ ಗಲಾಟೆಯಲ್ಲಿ ಕೇಸ್ ಕೊಡ್ಲಿಕ್ಕೆ ಬರಬೇಕಾದವರ ಗಾಡಿ ಪೊಲೀಸ್ ಸ್ಟೇಷನ್ ಬರಲಿಲ್ಲ ಹಂಗ ಕೇಸ್ ದಾಖಲಾಗಲಿಲ್ಲ ಆದ್ರೆ ನಮ್ಮ ಕಾಮ್ರೇಡ್ಗಳು ಇದ್ದಾರೆ ನೋಡ್ರಿ ಇಲ್ಲಿ ಎಂಡಿ ಬಿ ಭಟ್ ಆದಿಯಾಗಿ ಬೇರೆಯವರೆಲ್ಲ ಅವರು ಒಂದು ಕಾಂಪ್ಲೇಂಟ್ ತಗೊಂಡು ಹೋಗಿ ಕೊಡ್ಕೂತ್ರಲ್ಲಿ ಅವ್ರದ್ದು ಕೊಡ್ಲಿ ಕಂಪ್ಲೇಂಟ್ ನಮ್ದು ತಗೊಂಡ್ರಿ ಕಾಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಬಂಧುಗಳೇ ನ್ಯಾಯಕ್ಕಾಗಿ ಸಣ್ಣ ಧ್ವನಿ ಎತ್ತುದ್ರು ನಾವು ಗ್ರಾಮ ಪಂಚಾಯತ್ ಒಳಗೆ ಹೋಗಿದ್ದೆವು ಏನ್ ಕೇಳಿದ್ದೆವು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಗ್ರಾಮ ಪಂಚಾಯತ್ ಅನ್ನೋದು ಸರ್ಕಾರದ ಜನತೆಯ ಕಚೇರಿ ಇಲ್ಲಿ ಮಹಾತ್ಮ ಗಾಂಧಿಯ ಫೋಟೋ ಯಾಕಿಲ್ಲ ಕೇಳಿತ್ತಪ್ಪ ಕೇಳ್ಬೇಕಾ ಹೌದಿಲ್ಲ ಕೇಳಿತ್ತಪ್ಪ ಆಮೇಲೆ ಪ್ರಶ್ನೆ ಬೆಳಗ್ಗೆ ಶುರು ಮಾಡುದು ಇನ್ನು ಮುಂದುವರೆದ್ ಕೇಳಿದ್ವಿ ನಮ್ಮಲ್ಲಿ ಶಂಕರ್ ಮಾವಳ್ಳಿ ಅಣ್ಣ ಬಂದಿದಾರ ಅವರು ನಾವು ಎಲ್ಲರೂ ಸೇರ್ಕೊಂಡು ಅಲ್ಲೊಂದು ದೊಡ್ಡ ಹೋರಾಟ ಸಂಘಟಿಸಿದ್ರು ನಮ್ಮ ಚಂದ್ರು ಇವತ್ತಿಲ್ಲ ಆ ಹೋರಾಟದಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡಿದ್ರು ಬ್ರಿಟಿಷ್ ಸರ್ಕಾರ ಡಿಪ್ರೆಸ್ ಕಮ್ಯುನಿಟಿ ಸಲುವಾಗಿ ಇಟ್ಟಂತ ಭೂಮಿ ದಾಖಲೆಗಳಿದಾವ ಯಾಕ್ ತಗೊಂಡ್ರಿ ದಲಿತ ದಮನಿತರ ಭೂಮಿಯನ್ನ ನೀವು ಕಸ್ಕೊಂಡ್ರಿ ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು ಆವತ್ತಿನ ಸರ್ಕಾರ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟವ್ರು ಬಾಯಿ ಮುಚ್ಕೊಂಡಿದ್ರು ಬಾಯಿ ಮುಚ್ಕೊಂಡು ಬಂಧುಗಳೇ ನಾವ್ ಈ ಪ್ರಶ್ನೆ ಕೇಳ್ಬೇಕಾ ಕೇಳಬಾರ್ದ ನನಗೆ ಹಣೆಗೆ ಒಂದು ದೊಡ್ಡ ಕುಂಕುಮ ಇರ್ತೀವಿ ನನ್ನ ತಾಯಿ ಇರ್ತಿದ್ರು ಹಂಗಾಗಿ ನಾನು ಇಟ್ಕೊಂಡು ಬಂದಿ ನನಗೆ ಕುಂಕುಮ ಟಿಕ್ಕಲಿ ಮುಗಿದೋಗಿತ್ತು ಒಂದು ಅಂಗಡಿಗೆ ಹೋದೆ ನಾನು ಅಲ್ಲಿ ಹೋಗಿ ಅಮ್ಮ ಇಂಥ ದೊಡ್ಡ ತಿಕ್ಕಳಿ ಅದ ನಾ ಓ ನೀವು ಉತ್ತರ ಕರ್ನಾಟಕ ಮಂದಿ ನಮ್ಮ ಕಡೆ ಸಣ್ಣ ತಿಕ್ಕಳಿ ಇರ್ತದ ಇಂಥದ್ದು ಇಲ್ಲ ಅಂದರು ವಾಪಸ್ ಹೋಗ್ತಿದ್ದೆ ನಾನು ನಿಲ್ರಿ ನೀವು ನಿನ್ನೆ ಮಾತಾಡೋದು ಕೇಳಿದ್ವಿ ನೀವು ಪ್ರೆಸಿಫಿಕ್ ಮಾಡಿದ್ ಕೇಳಿದ್ವಿ ಹೋರಾಟ ಮಾಡೋದೆಲ್ಲ ನೋಡಿದ್ವಿ ಚಂಬಾಟ ಹಿಡ್ಕೊಂಡು ಆ ನನಗೆ ಬಹಳ ಖುಷಿ ಆಯ್ತು ಎಷ್ಟು ಧೈರ್ಯದಿಂದ ಸವಾಲು ಮಾಡ್ತೀವಿ ಅಂತ ಹೇಳಿದ್ರು ಯಾಕ ಯಾಕಂತ ಕೇಳಿದ್ವಿ ಅವ್ರು ಹೇಳಿದ್ರು ನಮ್ಮದೇ ಭೂಮಿ ಕಸ್ಕೊಳ್ಳಿಕ್ಕಾಗಿ ಅವರು ಎಂತ ಷಡ್ ಮಾಡಿದ್ರು ಅನ್ನೋದನ್ನ ನಮ್ಗೆ ವಿವರಣೆ ಮಾಡಿದ್ರು ಬಂಧುಗಳೇ ನಾವು ನಿರಂತರವಾಗಿ ಬೆಳತಂಗಡಿ ಸುತ್ತಮುತ್ತ ಉಜಿರೆ ಧರ್ಮಸ್ಥಳ ಅನೇಕ ಹಳ್ಳಿಗಳು ಓಡಾಡಿದಾಗ ನೂರಾರು ಕತೆಗಳನ್ನ ನಮ್ಗೆ ಅವತ್ತು ಗೊತ್ತಾದವು ಹಳ್ಳೆ ಡಾಕ್ಟರ್ ಹಳ್ಳೆ ನಮ್ಮ ಹೈದರಾಬಾದ್ ಕರ್ನಾಟಕದ ರಾಯಚೂರಿನ ಡಾಕ್ಟರ್ ವೇದವಾಗಿ ನಮ್ಮ ಬಳ್ಳಾರಿಯ ಮಗಳು ಕೊಲೆ ಮಾಡಿದ್ರು ಅವರ ತಂಗಿ ತಂಗಿಯಲ್ಲಮ್ಮ ನೀವು ಅಕ್ಕ ಇವತ್ತು ತಂಗಿ ಕಣ್ಣೀರು ಹಾಕಿದ್ರು ತಂಗಿ ಬಂದಿದ್ದಾರೆ ಆಶ್ಚರ್ಯ ನೋಡ್ಲಿಕ್ಕೆ ಬಂದಿದ್ರು ಈ ಟ್ಯೂಷನ್ಗಾಗಿ ಬಂದಿದ್ರು ಅವಾಗ ಅವರು ಸಾಕ್ಷಿ ಆಗ್ಬಿಡ್ತಾರಲ್ಲ ಅಂತ ಹೇಳಿ ಎರಡು ಮಕ್ಕಳನ್ನ ತಗೊಂಡೋಗಿ ಬಾವಿ ಹಾಕಿ ಕೊಲೆ ಮಾಡಿ ಸಾಕ ಏನ್ ಮಾಡ್ತು ಪೊಲೀಸ್ ಸ್ಟೇಷನ್ ಏನ್ ಮಾಡ್ತು ಬೇರೆಯವ್ರೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾ ಎಷ್ಟು ಜನರನ್ನ ಕಳ್ಕೊಂಡಿದೀವಿ ನಮ್ಮ ಮಗಳು ಪದ್ಮನ ತಾಳನ್ನ ಐವತ್ತೆಂಟು ದಿನ ಇಟ್ಕೊಂಡು ಬಾರ್ಬರಿಕವಾಗಿ ಕೊಲೆ ಮಾಡಿ ಅಲ್ಲಿ ನದಿಗೆ ತಂದು ಬಿಸಾಕಿದ್ರು ಅವತ್ತಿನಿಂದ ಹತ್ತೊಂಬತ್ ನೂರ ಎಂಬತ್ತಾರನೇ ಇಸಿನಿಂದ ಹೋರಾಟ ಆರಂಭ ಆಗಿ ಸೌಜನ್ಯರನ್ನ ಕಳ್ಕೊಂಡಿದ ವೇದವಲ್ಲಿ ಕಳ್ಕೊಂಡಿದೀವಿ ಆನೆ ಮಾವುಟ ನಮ್ಮ ಇವೆಲ್ಲನ್ನ ಕಳ್ಕೊಂಡಿದೀವಿ ಅಂಜದೆ ಅಳುಕದೆ ಬಾವುಟ ಎತ್ಕೊಂಡು ಬರ್ತಾ ನನಗೆ ನೆನಪಾಗ್ತದೆ ಇನ್ನು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಎಳಚಿತ್ತರಾಯರು ಯೂಟ್ಯೂಬ್ ಅಲ್ಲಿ ನೋಡಿದೆ ನಾನು ಎಳಚಿತ್ತರಾಯರು ಅವತ್ತೇನಾದ್ರು ಹೊರಗಡೆ ನೀರು ತಗೊಂಡು ಹೋಗ್ತಿರ್ಲಿಲ್ಲ ಅಂದ್ರೆ ಅಂಗಡಿ ಒಳಗೆ ಬೆಂಕಿ ಹಸ್ತಿದ್ರು ಅವರಿಗೆ ಸುಟ್ಟ ಹಾಕ್ತಿದ್ರು ಎಳೆ ಚಿತ್ರ ಯಾರು ಎಳೆ ಚಿತ್ರರು ಸಿಪಿಐ ಎಂ ಪಕ್ಷದ ನಾಯಕರು ಎಳ ಎಡಚಿತ್ರ ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು ಬ್ರಾಹ್ಮಣ್ಯವನ್ನ ಕಿತ್ತು ಬೀಸಾಕಿ ಚಪ್ಪಲಿ ಅಂಗಡಿಯನ್ನ ಇಟ್ಟುಕಂಡಂತ ಕಾಮ್ರೇಡ್ ಅವರು ಚಪ್ಪಲಿ ಅಂಗಡಿಯನ್ನ ಮಾದಿಗರ ಸಮುದಾಯದ ಶ್ರೇಷ್ಠವಾದ ಕಾಯಕವನ್ನ ಜಗತ್ತಿಗೆ ಎತ್ತಿ ಹಿಡಿದು ಮಾದಾರ ಚೆನ್ನಯನ ಮನೆಯ ಮಗಳು ದಾಸ್ ದಾಹಾರ ಕಕ್ಕಯ್ಯನ ಮನೆಯ ಮಗಳು ಬೆರಳಿಗೆಂದು ಹೋಗಿ ಸಂಗಮ ಮಾಡಿದಲ್ಲಿ ಅವರಿಗೆ ಹುಟ್ಟಿದ ಮಗ ನಾನು ನನಗೆ ಹಾರುವನೆಂದರೆ ಕೂಡಲ ಸಂಗಮ ದೇವ ನಗವನ ಯಾರ್ ಅಂತ ಹೇಳ್ತಾರೆ ಬಸವಣ್ಣ ಬಸವಣ್ಣ ಹೇಳಿದ ಮಾತನ್ನೇ ನಮ್ಮ ಎಳೆ ಚಿತ್ತರಾಯರು ಅಲ್ಲಿ ಜಾರಿ ಮಾಡಿದ್ರು ಎಳೆಚಿತ್ತರಾಯರು ಚಿತ್ತರಾಯರು ರೈತರನ್ನ ಕೂಲಿ ಕಾರ್ಮಿಕರನ್ನ ಸಂಘಟಿಸಿದಕ್ಕಾಗಿ ಈ ಅತ್ಯಾಚಾರ ದೌರ್ಜನ್ಯ ಕೊಲೆಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಜೀವಂತ ಸುಡಲಿಕ್ಕೆ ಪ್ಲಾನ್ ಮಾಡಿದ್ದೀರಿ ನಮಗೆ ಇದು ಮರೀಲಿಕ್ಕೆ ಆಗೋದಿಲ್ಲ ಮೂರು ಪ್ರಶ್ನೆಗಳನ್ನ ಇಟ್ಟಿದೀವಿ ಎಲ್ಲಿಂದ ಇಷ್ಟೆಲ್ಲ ಯಾಕಿಷ್ಟು ಅತ್ಯಾಚಾರ ದೌರ್ಜನ್ಯ ಕುರುಡು ಕಾಂಚಣ ಕುಣಿಯುತ್ತಲಿದ್ದ ಕಾಲಿಗೆ ಬಿದ್ದವರ ಕುಣಿಯುತ್ತಲೀತ್ತ ಬಾಣಂತಿ ಎಲ್ಲವೂ ಸಹ ಬಾಣದ ಬಿಳುಪಿನ ಕಾಲದ ಕಿರುವಿಗೆ ಕಾಲಾಗಿತ್ತ ನಿಮಗೆ ರೊಕ್ಕ ಬೇಕು ರೊಕ್ಕ ಎಲ್ಲಿದ್ದೀರಿ ಸಿಟಿ ರವಿ ಅವರೇ ಬಿಜೆಪಿ ಅವರೇ ಮಾತಾಡ್ತಿದ್ದೀರಲ್ಲ ನೀವು ಅವತ್ತೇ ಹೇಳಿದ್ರಿ ಸಿಟಿ ರವಿ ನಮ್ಮ ನಮ್ಮತ್ರ ಬಂದ್ರೆ ನಿಮ್ಗೆ ನ್ಯಾಯ ಸಿಗಲ್ಲ ಅಲ್ಲಿ ಧರ್ಮಸ್ಥಳದ ಯಾರ ಹತ್ರ ಧರ್ಮಸ್ಥಳದ ಅಲ್ಲಿ ಹೋಗ್ಲಿ ನಿಮಗೆ ನ್ಯಾಯ ಸಿಗ್ತದೆ ಅಲ್ಲಿ ನಾವ್ ಅದೇ ಪ್ರಶ್ನೆ ಕೇಳ್ತಿದ್ದೀವಿ ಹೆಗ್ಲಿ ಒಂದು ಟವೆಲ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗಳು ನಡೀಲಾರ್ದಂಗೆ ಸರ್ಕಾರಿ ಕಚೇರಿಗಳು ನಡೀಲಾರ್ದಂಗೆ ಸರ್ಕಾರಿ ಬಸ್ಸುಗಳು ಬರಲಾರ್ದಂಗೆ ಎಲ್ಲ ಖಾಸಗಿಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನ್ಯಾಯಪೀಠದ ಮೇಲೆ ಕೂತು ನ್ಯಾಯ ಮಾಡಿದ್ರಲ್ಲ ಯಾಕಿಷ್ಟು ರಕ್ತ ಹರಿತು ನೀವೇ ಕೊಡಬೇಕೋ ಉತ್ತರ ಇನ್ನಾರು ಕೊಡಬೇಕು ಕೇಳಬಾರ್ದು ಅಂತೀವಿ ಯಾಕೆ ಕೇಳ್ಬಾರ್ದು ನೀವೇ ಉತ್ತರ ಕೊಡಬೇಕಲ್ಲ ಇದಕ್ಕೆ ನೀವಿರಲಿಕ್ಕಾಗಿ ಯಾರು ಅಶೋಕ್ ಅವತ್ತು ಗೃಹ ಆಗಿದ್ರು ಆ ವಿಷಯ ಕೇಳಿದ್ರು ನಮ್ಮ ಹತ್ರ ನ್ಯಾಯ ಸಿಗ್ಲಿಕ್ಕಿಲ್ಲ ಅಲ್ಲೋಗಿ ನ್ಯಾಯ ಸಿಗುತ್ತದ ಅಂತ ಹೇಳಿದ್ರು ಅಲ್ಲಿಯೂ ನ್ಯಾಯ ಸಿಕ್ಕಿಲ್ಲ ಬದಲಿಗೆ ಸಾವಿರ ಸಾವಿರ ಜನ ಮಹಿಳೆಯರನ್ನ ಜನತೆಯನ್ನ ಕೊಲೆ ಮಾಡಿದ್ದನ್ನ ನಾವು ನೋಡಿದೀವಿ ಉತ್ತರ ಯಾರು ಕೊಡಬೇಕು ಅವರೇ ಉತ್ತರ ಕೊಡಬೇಕಲ್ಲ ನ್ಯಾಯಪೀಠವನ್ನ ಇಟ್ಕೊಂಡು ಕೂತಿದೀವಿ ನೀವು ಬಂಧುಗಳೇ ಒಂದು ಮಾತು ಹೇಳ್ತೀನಿ ನಾವು ಅಲ್ಲಿಂದ ಬಂದಾದ ಮೇಲೆ ಎಲ್ಲಾ ಸಾಕ್ಷ್ಯ ಆಧಾರಗಳನ್ನ ಇಟ್ಕೊಂಡು ಒಂದ್ ಅಂಗಡಿಗೆ ಜಿರಾಕ್ಸ್ ಮಾಡಿ ಕಳಿಸಿದ್ವಿ ಜಿರಾಕ್ಸ್ ಮಾಡ್ಕೊಂಡು ಬರ್ಲಿ ನಾವು ಬೇಕು ಸ್ವಲ್ಪ ವಾಪಸ್ ಅಂತಂದ್ರು ಓಡೋಡಿ ಜಿರಾಕ್ಸ್ ಮಾಡೋನ್ ಹೇಳ್ದ ಇದು ನಾನ್ ಜಿರಾಕ್ಸ್ ಮಾಡೋದಿಲ್ಲ ನಾನ್ ಜಿರಾಕ್ಸ್ ಮಾಡಿದ್ರೆ ನಾಳೆ ನನ್ನ ಹೆಣನು ನೇತಾವತಿ ನೆರಗಿರ್ತೀವಿ ಇರ್ತದೆ ಅರೆ ವಾ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗನ ಎದುರು ದಂಡನ ದತ್ತನ ಆದರೂ ಅಂತೀವಿ ಅನ್ನೋ ಚರಿತ್ರೆ ಅನ್ನುವ ಒಂದು ಇತಿಹಾಸ ಕರ್ನಾಟಕ ನೆಲದ್ದು ಅವಾಗ ನಮಗೆ ಗೊತ್ತಾಯ್ತು ಓಹೋ ಓಹೋ ಇವರು ಅಲ್ಲಿ ಸಂಪೂರ್ಣ ತಮ್ಮ ಕಬ್ಜಾದಲ್ಲಿ ಇಟ್ಕೊಂಡು ಇಡೀ ಕರ್ನಾಟಕದ ಹಣವನ್ನ ಬಾಚಲಿಕ್ಕೆ ಹೊಂಟಾರ ಅನ್ನೋದು ನಮ್ಗೆ ಗೊತ್ತಾಯ್ತು ಎರಡು ಅಂಶವನ್ನ ನಾನ್ ನಿಮ್ಗೆ ಹೇಳಬೇಕು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಯಾಕೆ ಸಲ ಕೊಲೆ ಯಾಕೆಷ್ಟಲ್ಲ ಅತ್ಯಾಚಾರ ಒಂದನೇದಾಗಿ ಭೂಮಿ ಕಬಳಿಕೆ ಸಲುವಾಗಿ ಕೊಲೆಗಳು ಭೂಮಿ ಕೊಟ್ಟಿ ಅಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಮತ್ತು ಅರಣ್ಯ ಇಲಾಖೆದು ಭೂಮಿ ತಗೊಂಡಿಲ್ಲ ನಡೆಸಿದ ತನಿಖೆ ಮೂರನೇ ಅಂಶ ಈ ಮೈಕ್ರೋಫೈನಾನ್ಸ್ ಅತ್ಯಂತ ಕಡಿಮೆ ಬಡ್ಡಿದರದಲ್ಲಿ ಆರ್ ಬಿ ಐದಿಂದ ಬ್ಯಾಂಕ್ಗಳಿಂದ ಹಣ ತಗೊಂಡು ಕರ್ನಾಟಕ ರಾಜ್ಯದಂತ ಅತ್ಯಂತ ಹೆಚ್ಚು ಬಡ್ಡಿ ದರ ನೀವು ಸಾಲ ಕೊಡ್ತಾ ಇದ್ದೀರಿ ಸಾಲ ವಸೂಲ್ ಮಾಡ್ತಾ ಇದ್ದೀರಿ ನೂರಾರು ಜನ ಈ ಸಾವಿಗೆ ಬಲಿಯಾಗಿದ್ದಾರ ಆತ್ಮಹತ್ಯೆ ಮಾಡಿಕೊಂಡಿದಾರಾ ಆವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಬಂಧುಗಳೇ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೈ ಮುಗಿದು ಕೇಳಿದ್ದೀವಿ ನಾವು ಸರ್ ದಯವಿಟ್ಟು ನಮ್ಮ ಜನ ಸಾಲದ ಶೂಲದೊಳಗಿದಾರ ಬಡತನದೊಳಗಿದಾರ ಈ ಸಾಲ ಕೊಡುವ ಕೆಲಸ ಪ್ರೈವೇಟ್ನವರಿಗೆ ಬಿಡಬೇಡ್ರಿ ಟ್ಯಾಕ್ಸ್ ನಾವು ನಿಮಗೆ ಕೊಡ್ತೀವಿ ನೀವು ನಮ್ಮ ಜನರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಾಲ ಕೊಡ್ರಿ ಅವರು ತಯಾರು ಮಾಡದಂತ ವಸ್ತುಗಳಿಗೆ ತಯಾರು ಮಾಡಲಿಕ್ಕಾಗಿ ತರಬೇತಿ ಕೊಡ್ರಿ ತಯಾರು ಮಾಡಿದ ವಸ್ತುಗಳಿಗೆ ಮಾರ್ಕೆಟಿಂಗ್ ಕೊಡ್ರಿ ಇಷ್ಟು ಮಾಡದ್ಮೇಲೆ ನಮ್ಮ ಜನ ಪ್ರೈವೇಟ್ ಹತ್ರ ಸಾಲ ತಗೊಳ್ಳಲ್ಲ ನಿಮ್ಮ ಜವಾಬ್ದಾರಿ ನಮ್ಮ ಓಟಲ್ ತಗೊಂಡಿದ್ದೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ನಮ್ಮ ಮಾತು ಕೇಳಿದ್ರ ಕೇಳಿದ್ರ ಕೇಳಲಿಲ್ಲ ಅವತ್ತಿನ ಸರ್ಕಾರವು ಕೇಳಲಿಲ್ಲ ಇವತ್ತು ಅವರದೇ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಏನಂತ ಎಲ್ಲ ರೀತಿ ರಕ್ಷಣೆ ಕೊಡ್ತೀವಿ ಹೆದರಬ್ಯಾಡ್ರಿ ಡಿ ಕೆ ಶಿವಕುಮಾರ್ ಅವರೇ ಕರ್ನಾಟಕದ ಜನತೆ ಅಂತ ತಿಳಿಬ್ಯಾಡ್ರಿ ನೀವು ನಮ್ಗೆ ಗೊತ್ತಾಗ್ತದೆ ನೇತ್ರಾವತಿಯಲ್ಲಿ ರಕ್ತ ಹರಿದಿರೋದು ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಅನೇಕ ಜನರ ಅಸಾಧ್ಯ ಸಾವು ಕೊಲೆಗಳೆಲ್ಲ ನಡೆದಿರೋದು ನೀವು ಸಂಪತ್ತಿನಲ್ಲಿ ಪಾಲುದಾರ ಆಗಿರುವ ಸಲುವಾಗಿ ಹಾಗಿದ್ದಾಗ ನಾವಿವತ್ತು ಅತ್ಯಂತ ಧೈರ್ಯದಿಂದ ಹೇಳಬೇಕಾಗ್ತದೆ ಕುರುಡು ಕಾಂಚಾಣದ ಕಬ್ಜಾ ಮಾಡುವ ಸಲುವಾಗಿ ಕರ್ನಾಟಕದ ಭೂಮಿ ಮತ್ತು ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ ನೀವು ಫೈನಾನ್ಸ್ ಸಿಸ್ಟಮ್ ಅನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ ಬಂಡವಾಳ ಹೂಡಿದ್ದೀರಿ ಯಾರ್ಯಾರು ಬಂಡವಾಳ ಹೂಡಿದಿರಿ ದತ್ತರಾಗಬೇಕು ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ಬೈರಿಗೆ ಬರಬೇಕು ಅನ್ನೋ ಮಾತನ್ನ ನಾವು ಕೇಳಬೇಕಾಗ್ತದೆ ಬಂಧುಗಳೇ